ಲಾಭವೇ ಏಕೈಕ ಗುರಿಯಾಗಿರುವಂತಹ ಸಂಸ್ಥೆಗಳು ಕಾಲದ ಹೊಡೆತಕ್ಕೆ ನಿಲ್ಲಲಿಕ್ಕಾಗೋದಿಲ್ಲ. ಶಿಕ್ಷಣ ಕೇವಲ ಜ್ಞಾನವಲ್ಲ, ಸಮಾನತೆಯ ಮಾರ್ಗ ಅನ್ನೋದನ್ನ ಉದ್ಯಮಿ ಅಜೀಂ ಪ್ರೇಮ್ಜಿ ತೋರಿಸ್ಕೊಟ್ಟಿದ್ದಾರೆ. ಮೂತ್ರಪಿಂಡ ಕಸಿಗೆ ಐದು ಸಾವಿರಕ್ಕೂ ಹೆಚ್ಚು ಜನ, ಯಕೃತ್ ಕಸಿಗೆ ಸಾವಿರಕ್ಕೂ ಹೆಚ್ಚು ಜನ ಕಾಯ್ತಿದ್ದಾರೆ. ಇಂದಿನ ಭಾರತದಲ್ಲಿ ಮೌನವಾಗಿ ಕೆಲಸ ಮಾಡುವ ಮಹಾತ್ಮನಂತೆ ಕಾಣ್ತಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇತಿಹಾಸವನ್ನ ಗಮನಿಸಿದ್ರೆ ಒಂದು ಪ್ರಶ್ನೆ ನಮ್ಮನ್ನ ಸದಾ ಕಾಡ್ತಾನೆ ಇರತ್ತೆ. ಕೆಲವು ಸಂಸ್ಥೆಗಳು ಸ್ಥಾಪಕರ ಕಾಲ ಮುಗಿದ್ರೂ ಸಹ ಬದುಕತ್ತೆ, ಬೆಳೆಯತ್ತೆ, ಸಮಾಜದ ಆತ್ಮವಾಗಿರತ್ತೆ. ಇನ್ನೂ ಕೆಲವು ಸಂಸ್ಥೆಗಳು ಕ್ಷಣಕಾಲ ದೀಪ್ತಿಯಾಗಿ ಉರಿದು ನಂತರ ಮಂಕಾಗಿ ಮರ್ತು ಹೋಗ್ಬಿಡುತ್ತೆ. ಇದಕ್ಕೆ ಉತ್ತರ ಹುಡುಕೋದು ಅಷ್ಟು ಕಷ್ಟದ ಕೆಲಸ ಏನೂ ಅಲ್ಲ. ಲಾಭನೇ ಏಕೈಕ ಗುರಿಯಾಗಿಸಿರುವಂತಹ ಸಂಘಟನೆಗಳು, ಸಂಸ್ಥೆಗಳು ಕಾಲದ ಹೊಡೆತಕ್ಕೆ ನಿಲ್ಲೋದಕ್ಕಾಗೋದಿಲ್ಲ. ಆದ್ರೆ ಲಾಭಕ್ಕಿಂತ ಮಿಗಿಲಾದ ಧ್ಯೇಯ, ಮಾನವೀಯ ಹೊಣೆಗಾರಿಕೆ ಮತ್ತು ಸಮಾಜದ ಕಡೆಗಿನ ಬದ್ಧತೆಯನ್ನು ಹೊಂದಿರುವಂತಹ ಸಂಸ್ಥೆಗಳು ಅವು ಕಾಲವನ್ನೇ ದಾಟಿ ನಿಲ್ಲತ್ತೆ. ಅದಕ್ಕಾಗಿಯೇ ಜಗತ್ತಿನಾದ್ಯಂತ ದೀರ್ಘಕಾಲ ಬದುಕಿದ ಅನೇಕ ಮಹಾನ್ ಸಂಸ್ಥೆಗಳು ಶಿಕ್ಷಣ, ಆರೋಗ್ಯ, ಜ್ಞಾನ, ಮಾನವ ಅಭಿವೃದ್ಧಿ ಜೊತೆಗಿನ ಸಂಬಂಧಗಳನ್ನು ಹೊಂದಿದೆ. ಶಾಸನಾತ್ಮಕ ರಚನೆ, ಸ್ಪಷ್ಟ ಸಂಕಲ್ಪ ಮತ್ತು ತಲೆಮಾರಿನಿಂದ ತಲೆಮಾರಿಗೆ ಸಾಗುವ ಮೌಲ್ಯಗಳು ಇವುಗಳೇ ಸಂಸ್ಥೆಯನ್ನ ಚಿರಾಯು ಸಂಸ್ಥೆಯನ್ನಾಗಿ ಮಾಡತ್ತೆ. ಈ ಮಾತಿಗೆ ಭಾರತದ ನೆಲದಲ್ಲೇ ಜೀವಂತ ಉದಾಹರಣೆ ಅಜೀಂ ಪ್ರೇಮ್ಜಿ ಮತ್ತು ಅವರ ಹೆಸರಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್. ದೇಶದಲ್ಲಿ ಅತ್ಯಂತ ಶ್ರೀಮಂತ ಉದ್ಯಮಿಗಳು ತಮ್ಮ ಐಷಾರಾಮಿ ಜೀವನಕ್ಕಾಗಿ, ತಮ್ಮ ವಿಲಾಸಿ ಕಾರುಗಳು, ಖಾಸಗಿ ವಿಮಾನಗಳಿಗಾಗಿ, ತಮ್ಮ ಅರಮನೆಗಳಿಗಾಗಿ, ಅದರಲ್ಲಿರುವಂತಹ ಆಳುಕಾಳುಗಳಿಗಾಗಿ, ತಮ್ಮ ಸಾವಿರಾರು ಕೋಟಿ ಖರ್ಚಿನ ಮದುವೆಗಳಿಗಾಗಿ ಚರ್ಚೆಯಲ್ಲಿ ಇರುವಾಗ ಅಜೀಂ ಪ್ರೇಮ್ಜಿ ಬೇರೊಂದು ವಿಷಯದಿಂದಾಗಿ ಈಗ ಚರ್ಚೆಯಲ್ಲಿ ಇದ್ದಾರೆ. ಬೆಂಗಳೂರಲ್ಲಿ ಅಂಗಾಂಗ ಕಸಿಗಾಗಿ ವಿಶೇಷ ಒಂದು ಸಾವಿರ ಹಾಸಿಗೆ ಸಾಮರ್ಥ್ಯದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸೋಕೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೆ ಸಚಿವ ಸಂಪುಟ ಸಮ್ಮತಿಯನ್ನು ಸೂಚಿಸಿದೆ. ಬೆಂಗಳೂರಿನ Institute of Gastroenterology Sciences and Organ Transplant I G O T ಸಂಸ್ಥೆಗೆ ರಾಜೀವ್ ಗಾಂಧಿ ಎದೆರೋಗಗಳ ಆಸ್ಪತ್ರೆ ಆವರಣದಲ್ಲಿ ಹತ್ತು ಎಕರೆ ಜಮೀನನ್ನ ಎಲ್ಲಾ ಅಂಗಾಂಗ ಕಸಿ ಒಳಗೊಂಡಂತೆ ಚಾರಿಟೇಬಲ್ ಸೂಪರ್ ಸ್ಪೆಷಾಲಿಟಿ ಟರ್ಷಿಯರಿ ಆರೈಕೆ ಆಸ್ಪತ್ರೆ ನಿರ್ಮಾಣಕ್ಕೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೆ ತೊಂಬತ್ತೊಂಬತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ನೀಡೋ ಬಗ್ಗೆ ಹಾಗೂ ಸಂಸ್ಥೆಯ ಜೊತೆಗೆ ಎಂಒಯು ಮಾಡಿಕೊಳ್ಳೋಕೆ ಒಪ್ಪಿಗೆಯನ್ನು ನೀಡಲಾಗಿದೆ. ಈ ಆಸ್ಪತ್ರೆಯಲ್ಲಿ ಎಲ್ಲಾ ಬಿಪಿಎಲ್ ದಾರರಿಗೆ ಶೇಕಡ ಎಪ್ಪತ್ತೈದರಷ್ಟು ಉಚಿತ ಸೇವೆ ಇರುತ್ತೆ. ಉಳಿದ ಮೂವತ್ತು ಪರ್ಸೆಂಟ್ ಅಷ್ಟು ಹಾಸಿಗೆ ಕನಿಷ್ಠ ವೆಚ್ಚ ಇರುತ್ತೆ. ಮೂರು ವರ್ಷಗಳಲ್ಲಿ ಮುನ್ನೂರು ಹಾಸಿಗೆಯನ್ನು ನಿರ್ಮಿಸಲಾಗತ್ತೆ. ಉಳಿದಂತೆ ಐದು ವರ್ಷದಲ್ಲಿ ಒಂದು ಸಾವಿರ ಬೆಡ್ ನಿರ್ಮಾಣ ಆಗಲಿದೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವ ಶರತ್ ಪ್ರಕಾಶ್ ಪಾಟೀಲ್ ತಿಳಿಸಿದ್ದಾರೆ. ಇನ್ನು ಅಜೀಂ ಪ್ರೇಮ್ಜಿಯವರು ಭಾರತದ I T ಕ್ರಾಂತಿಯ ಪಿತಾಮಹರಲ್ಲಿ ಒಬ್ರು. ವಿಪ್ರೋ ಕಂಪನಿಯನ್ನ ಸ್ಥಾಪಿಸಿ ಅದನ್ನ ಜಾಗತಿಕ ಮಟ್ಟದಲ್ಲಿ ಬೆಳೆಸಿದ ಇವರು ತಮ್ಮ ಸಂಪತ್ತನ್ನ ಕೇವಲ ವೈಯಕ್ತಿಕ ಸುಖಕ್ಕಾಗಿ ಬಳಸದೇನೆ ಸಮಾಜಕ್ಕೆ ಮರಳಿ ಕೊಡ್ತಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಸ್ಥಾಪಿಸಲಾದಂತಹ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಶಿಕ್ಷಣ, ಆರೋಗ್ಯ ಮತ್ತು ಜೀವನೋಪಾಯಗಳ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಕೆಲಸ ಮಾಡ್ತಾ ಇದೆ. ಇದು ಕೇವಲ ಲಾಭೇತರ ಸಂಸ್ಥೆಯಲ್ಲ, ಬದಲಿಗೆ ಸಮಾಜದ ಉನ್ನತಿಗಾಗಿ ಸಮರ್ಪಿತವಾದಂತಹ ಒಂದು ಚಳುವಳಿ. ಇವರ ಫೌಂಡೇಶನ್ ದೇಶದಾದ್ಯಂತ ಲಕ್ಷಾಂತರ ಮಂದಿಯ ಜೀವನವನ್ನ ಬದಲಾಯಿಸಿದೆ.
ಈ ಫೌಂಡೇಶನ್ ಮೂರುವರೆ ಲಕ್ಷಕ್ಕೂ ಹೆಚ್ಚು ಶಾಲೆಗಳನ್ನು ಪರಿವರ್ತಿಸಿದೆ, ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಗ್ರಾಜ್ಯುಯೇಟ್ ಮಾಡಿದೆ, ಸಾವಿರದ ಐನೂರ ಐವತ್ತು ಇತರ ಎನ್ ಜಿ ಒಗಳಿಗೆ ಹಣಕಾಸು ಸಹಾಯವನ್ನ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಹುಡುಗಿಯರಿಗೆ ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ ಅನ್ನು ಶುರು ಮಾಡಲಾಗಿದೆ. ಇದು ಬಡತನದ ಹಿನ್ನೆಲೆಯ ಹುಡುಗಿಯರ ಕಾಲೇಜು ಶಿಕ್ಷಣಕ್ಕೆ ಸಹಾಯ ಮಾಡುತ್ತೆ. ಸೊ ಶಿಕ್ಷಣ ಕೇವಲ ಜ್ಞಾನವಲ್ಲ, ಸಮಾನತೆಯ ಮಾರ್ಗ ಅನ್ನೋದನ್ನ ಅಜೀಂ ಪ್ರೇಮ್ಜಿ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ಸರ್ಕಾರ ಮತ್ತು ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನದ ನಡುವೆ ನಡೆದಂತ ಒಡಂಬಡಿಕೆ ಅದೊಂದು ಮಾನವೀಯತೆಯ ಘೋಷಣೆ. ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಿರ ಹಾಸಿಗೆ ಸಾಮರ್ಥ್ಯದ ಮಾನವ ಬಹು ಅಂಗಾಂಗ ಕಸಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು ಕಾಗದದ ಮೇಲಿನ ಯೋಜನೆಯಲ್ಲ, ಇದು ಸಾವಿರಾರು ಕುಟುಂಬಗಳ ಕಣ್ಣೀರನ್ನು ಒರೆಸುವಂತ ಒಂದು ಆಶಾಕಿರಣ ಅಂದ್ರೆ ತಪ್ಪಾಗೋದಿಲ್ಲ. ರಾಜೀವ್ ಗಾಂಧಿ ಆಸ್ಪತ್ರೆ ಆವರಣದಲ್ಲಿ ಮುಂದಿನ ಐದು ವರ್ಷಗಳಲ್ಲಿ ನಿರ್ಮಾಣಗೊಳ್ಳಲಿರುವಂತಹ ಈ ಆಸ್ಪತ್ರೆ ದೇಶದಲ್ಲಿಯೇ ಅಪರೂಪದ ಮಾದರಿಯಾಗಲಿದೆ. ಇನ್ನು ಮೂತ್ರಪಿಂಡ ಕಸಿಗೆ ಐದು ಸಾವಿರಕ್ಕೂ ಹೆಚ್ಚು ಜನ, ಯಕೃತ್ ಕಸಿಗೆ ಸಾವಿರಕ್ಕೂ ಹೆಚ್ಚು ಜನ ಕಾಯ್ತಾ ಇರುವಂತಹ ಈ ರಾಜ್ಯದಲ್ಲಿ ಈ ಆಸ್ಪತ್ರೆ ಅವರ ಪಾಲಿಗೆ ವರದಾನವಾಗಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದಂತೆ ಅಜೀಂ ಪ್ರೇಮ್ಜಿ ಮತ್ತು ಅವರು ಪ್ರತಿಷ್ಠಾನದ ಕಾರ್ಯ ಶ್ರೇಷ್ಠ ಕಾರ್ಯ ಅಂತ ಹೇಳ್ತಾರೆ. ಸೊ ಈ ಮಾತು ಕೇವಲ ಸರ್ಕಾರಿ ವೇದಿಕೆಯ ಮೆಚ್ಚುಗೆಗಲ್ಲ, ಇದು ಸಮಾಜದ ಧ್ವನಿ ಅಂದ್ರೂ ಸಹ ತಪ್ಪಾಗೋದಿಲ್ಲ. ಹಾಗಾದ್ರೆ ಅಜೀಂ ಪ್ರೇಮ್ಜಿ ಯಾರು? ಅಜೀಂ ಪ್ರೇಮ್ಜಿ ಭಾರತದ ಅತ್ಯಂತ ಪ್ರಸಿದ್ಧ ಉದ್ಯಮಿ, ಹೂಡಿಕೆದಾರ ಮತ್ತು ಲೋಕೋಪಕಾರಿಗಳಲ್ಲಿ ಒಬ್ರು. ಇವರು ಜುಲೈ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ಬಾಂಬೆಯಲ್ಲಿ ಜನಿಸ್ತಾರೆ. ಇವರು ವಿಪ್ರೋ ಲಿಮಿಟೆಡ್ನ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಹೌದು. ಇವರನ್ನ ಭಾರತೀಯ I T ಉದ್ಯಮದ ಜಾರ್ ಅಂತ ಅನೌಪಚಾರಿಕವಾಗಿ ಕರೆಯಲಾಗುತ್ತೆ. ಇನ್ನು ಅಜೀಂ ಪ್ರೇಮ್ಜಿ ಅವರ ತಾತ ಕೂಡ ಪ್ರಮುಖ ಉದ್ದಿಮೆದಾರರಾಗಿದ್ದು ಬರ್ಮಾದ ಅಕ್ಕಿಯ ರಾಜ ಅಂತ ಹೆಸರುವಾಸಿಯಾಗಿದ್ರು. ಸೊ ಅಜೀಂ ಪ್ರೇಮ್ಜಿ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದಿದ್ದಾರೆ. ದೂರ ಶಿಕ್ಷಣದ ಮೂಲಕ ವಿಶ್ವವಿದ್ಯಾಲಯದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮ್ಮ ಎಂಜಿನಿಯರಿಂಗ್ ಪದವಿಯನ್ನು ಸಹ ಪೂರ್ಣಗೊಳಿಸಿದ್ದಾರೆ. ಪ್ರೇಮ್ಜಿಯವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಮ್ಮ ತಂದೆಯ ಮರಣದ ನಂತರ ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ Western India Vegetable Products Limited ಅನ್ನೋ ತಮ್ಮ ಕುಟುಂಬದ ಅಡುಗೆ ಎಣ್ಣೆ ವ್ಯಾಪಾರದ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ. ನಂತರ ಇವರು ಕಂಪನಿಯನ್ನ ವೈವಿಧ್ಯಗೊಳಿಸಿ ಬೇಕರಿ, ಶೌಚಾಲಯ ಸಾಮಗ್ರಿಗಳು ಮತ್ತು ಹೈಡ್ರಾಲಿಕ್ ಸಿಲಿಂಡರ್ಗಳ ಕ್ಷೇತ್ರಕ್ಕೆ ಇದನ್ನು ವಿಸ್ತರಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ I B M ಭಾರತದಿಂದ ನಿರ್ಗಮಿಸಿದಾಗ ಉಂಟಾದಂಥ ಒಂದು ಅವಕಾಶವನ್ನು ಗುರುತಿಸಿ ಅವರು I T ಅಂದ್ರೆ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಸೊ ಇವರ ಕಂಪನಿ ಹೆಸರನ್ನ ವಿಪ್ರೋ ಅಂತ ಬದಲಾಯಿಸ್ತಾರೆ ಮತ್ತು ಮೈಕ್ರೋ ಕಂಪ್ಯೂಟರ್ಸ್ಗಳ ತಯಾರಿಕೆಯನ್ನು ಶುರು ಮಾಡ್ತಾರೆ. ಇವರ ನಾಯಕತ್ವದಲ್ಲಿ ವಿಪ್ರೋ ಒಂದು ಸಣ್ಣ ಅಡುಗೆ ಎಣ್ಣೆ ಕಂಪನಿಯಿಂದ ಭಾರತದ ಮತ್ತು ವಿಶ್ವದ ಅತಿ ದೊಡ್ಡ I T ಸಲಹಾ ಸೇವಾ ಕಂಪನಿಗಳಲ್ಲಿ ಒಂದಾಗಿ ಬೆಳೆಯುತ್ತೆ. ಸೊ ವಿಪ್ರೋ ಟೆಕ್ನಾಲಜೀಸ್ ಒಟ್ಟು ಮುನ್ನೂರಕ್ಕೂ ಹೆಚ್ಚು ಸಂಸ್ಥೆಗಳಿಗೆ ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಸೇವೆಗಳನ್ನು ಒದಗಿಸ್ತಾ ಇದೆ. ಈ ಗ್ರಾಹಕ ಸಂಸ್ಥೆಗಳು ಮುಖ್ಯವಾಗಿ ಅಮೆರಿಕ, ಯುರೋಪ್ ಮತ್ತು ಜಪಾನ್ನಲ್ಲಿದೆ. ಇದರ ಮುಖ್ಯ ಕಚೇರಿ ನಮ್ಮ ಬೆಂಗಳೂರಲ್ಲೇ ಇರೋದು. ಸೊ ಅಜೀಂ ಪ್ರೇಮ್ಜಿಯವರು ತಮ್ಮ ಉದ್ಯಮಶೀಲತೆಯ ಜೊತೆಗೆ ತಮ್ಮ ಅಸಾಧಾರಣ ದಾನಿಯಾಗಿ ಜಗತ್ ಪ್ರಸಿದ್ಧರಾಗಿದ್ದಾರೆ. ಅಜೀಂ ಪ್ರೇಮ್ಜಿಯವರು the giving ಪ್ಲೆಡ್ಜ್ಗೆ ಸಹಿ ಹಾಕಿದ ಮೊದಲ ಭಾರತೀಯರಾಗಿದ್ದಾರೆ. ಇದು ತಮ್ಮ ಸಂಪತ್ತಿನ ಬಹುಪಾಲು ಭಾಗವನ್ನ ದಾನ ಮಾಡೋಕೆ ವಾಗ್ದಾನ ಮಾಡುವ ವಿಶ್ವದ ಶ್ರೀಮಂತ ವ್ಯಕ್ತಿಗಳ ಅಭಿಯಾನ.
ಇವರು ಎರಡ್ ಸಾವಿರದ ಒಂದರಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅನ್ನ ಶುರು ಮಾಡ್ತಾರೆ. ಈ ಸಂಸ್ಥೆ ಭಾರತದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸುಧಾರಿಸೋ ಗುರಿಯನ್ನ ಹೊಂದಿದೆ. ತಮ್ಮ ಸಂಪತ್ತಿನ ಒಂದು ದೊಡ್ಡ ಭಾಗವನ್ನ ಈ ಫೌಂಡೇಶನ್ಗೆ ದಾನ ಕೂಡ ಮಾಡಿದ್ದಾರೆ. ಭಾರತ ಸರ್ಕಾರ ಇವರಿಗೆ ಎರಡ್ ಸಾವಿರದ ಐದರಲ್ಲಿ ಪದ್ಮಭೂಷಣ ಮತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಪದ್ಮ ವಿಭೂಷಣವನ್ನ ನೀಡಿ ಗೌರವಿಸಿದೆ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಜೀಂ ಪ್ರೇಮ್ಜಿ ಕುಟುಂಬದಿಂದ ದಾನ ದತ್ತಿ ಅಂತ ಬರೋಬ್ಬರಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗಳ ದೇಣಿಗೆಯನ್ನು ಸಹ ಇವರು ಕೊಟ್ಟಿದ್ದಾರೆ. ಶಿಕ್ಷಣದ ವಿಚಾರವಾಗಿ ಪ್ರೇಮ್ಜಿ ಹಲವು ಪರೋಪಕಾರಿ ಕೆಲಸ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಒಂದು ವಿಶ್ವವಿದ್ಯಾಲಯ ತೆರೆಯೋದು ಮಾತ್ರ ಅಲ್ಲ, ಭಾರತದ ಎಲ್ಲೆಡೆಗಳಲ್ಲಿ ನೂರಾರು ವಿದ್ಯಾಸಂಸ್ಥೆಗಳನ್ನ ಪೋಷಿಸ್ತಾ ಬಂದಿದೆ. ಇನ್ನು ಅಜೀಂ ಪ್ರೇಮ್ಜಿ ಅಂತಂದ್ರೆ ಕೇವಲ ಆಸ್ಪತ್ರೆಗಳ ಹೆಸರಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇವರು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ನಿಸ್ವಾರ್ಥ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ವಾರದಲ್ಲಿ ನಾಲ್ಕು ದಿನ ಮೊಟ್ಟೆ ವಿತರಣೆಗೆ ಸಾವಿರದ ಐದುನೂರು ಕೋಟಿ ರೂಪಾಯಿಯನ್ನ ದಾನವಾಗಿ ಕೊಟ್ಟಿದ್ದಾರೆ. ಮಕ್ಕಳ ದೇಹದ ಜೊತೆಗೆ ಅವರ ಭವಿಷ್ಯವನ್ನು ಪೋಷಿಸುವ ಯೋಜನೆ ಇದಾಗಿದೆ. ಸೊ ಸರ್ಕಾರಿ ಕಾಲೇಜು ವಿದ್ಯಾರ್ಥಿಗಳಿಗೆ ದೀಪಿಕಾ ವಿದ್ಯಾರ್ಥಿ ವೇತನದ ಮೂಲಕ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದೆ. ಸೊ ಎಲ್ಲ ಒಟ್ಟಾಗಿ ನೋಡಿದ್ರೆ ಒಂದು ಸಂಗತಿ ಸ್ಪಷ್ಟವಾಗತ್ತೆ, ಅಜೀಂ ಪ್ರೇಮ್ಜಿ ಅವರು ಸರ್ಕಾರ ಮಾಡ್ಲಿ ಅಂತ ಕಾಯ್ತಾ ಕೂಡ್ಲಿಲ್ಲ, ನಾನೂ ಮಾಡ್ಬೋದು ಅಂತ ಮುಂದೆ ಬಂದ್ರು. ಸಮಾಜ ಕೊಟ್ಟಿರೋದನ್ನ ಸಮಾಜಕ್ಕೆ ಹಿಂದಿರುಗಿಸೋದಕ್ಕೆ ಅಜೀಂ ಪ್ರೇಮ್ಜಿ ಹುಡುಕಿಕೊಂಡಂತ ದಾರಿಯೇ ಈ ಸಮಾಜ ಸೇವೆ. ಸಂಪತ್ತು ಅಂತಂದ್ರೆ ಸಂಗ್ರಹಿಸೋದಲ್ಲ, ಹಂಚ್ಕೊಳ್ಳುವಂತ ಧೈರ್ಯ. ಯಶಸ್ಸು ಅಂತಂದ್ರೆ ಬರೀ ಎತ್ತರಕ್ಕೆ ಏರೋದಲ್ಲ, ಇತರರನ್ನೂ ಸಹ ಎತ್ತಿಸಿಕೊಳ್ಳೋದು ಅಂತ ಪ್ರೂವ್ ಮಾಡ್ಬಿಟ್ರು. ಸೊ I T ಉದ್ಯಮದಲ್ಲಿ ಅಪಾರ ಸಂಪತ್ತು ಗಳಿಸಿದ ನಂತರನೂ ಅಜೀಂ ಪ್ರೇಮ್ಜಿಯವರು ಎಷ್ಟು ಗಳಿಸಿದೆ ಅನ್ನೋದಕ್ಕಿಂತ ಎಷ್ಟು ಹಂಚ್ಕೊಂಡೆ ಅನ್ನೋದನ್ನೇ ತಮ್ಮ ಬದುಕಿನ ಅಳತೆಯನ್ನಾಗಿಸಿಕೊಂಡಂಥವ್ರು. ಸೊ ಇಂಥ ವ್ಯಕ್ತಿಗಳು ಒಂದು ದೇಶಕ್ಕೆ ಕೇವಲ ದಾನಿಗಳು ಮಾತ್ರ ಅಲ್ಲ, ಅವರು ಆ ದೇಶದ ಅದಮ್ಯ ಚೈತನ್ಯ ಇದ್ದಂತೆ. ರಾಜಕೀಯ ಬದಲಾವಣೆಗಳು ಬರುತ್ತೆ, ಸರ್ಕಾರಗಳು ಬದಲಾಗುತ್ತೆ, ಆದ್ರೆ ಅಜೀಂ ಪ್ರೇಮ್ಜಿ ತರಹದ ಸಂಸ್ಥೆಗಳು ಮಾತ್ರ ಕಾಲಾಂತರದಲ್ಲೂ ಸಹ ಸಮಾಜದ ನೆಲೆಯನ್ನ ಗಟ್ಟಿಗೊಳಿಸುತ್ತೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತಂದ್ರೆ ವ್ಯಕ್ತಿಗಿಂತ ದೊಡ್ಡದು ಉದ್ದೇಶ, ಲಾಭಕ್ಕಿಂತ ದೊಡ್ಡದು ಹೊಣೆಗಾರಿಕೆ, ಪ್ರಚಾರಕ್ಕಿಂತ ದೊಡ್ಡದು ಮೌಲ್ಯ ಅಂತ. ಈ ಸಂಸ್ಥೆಗಳು ಇರುವವರೆಗೂ ಸಹ ಈ ದೇಶದಲ್ಲಿ ಬಡವನಿಗೆ ಚಿಕಿತ್ಸೆ ಸಿಗತ್ತೆ, ಮಕ್ಕಳಿಗೆ ಶಿಕ್ಷಣದ ಅವಕಾಶ ಉಳಿಯುತ್ತೆ, ಸಮಾಜಕ್ಕೆ ಮಾನವೀಯತೆ ಉಳಿಯುತ್ತೆ. ಸೊ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮಾನವೀಯ ಉದ್ದೇಶಕ್ಕಾಗಿ ಹುಟ್ಟಿದಂಥ ಸಂಸ್ಥೆ. ಅದಕ್ಕಾಗಿನೇ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮೌಲ್ಯದಿಂದಾನೇ ಹೆಸರಾಗಿದೆ. ಸೊ ಇಂಥ ಸಂಸ್ಥೆಗಳು ಇರುವವರೆಗೂ ಬಡವರ ಆರೋಗ್ಯಕ್ಕೆ ಭರವಸೆ ಇರುತ್ತೆ, ಮಕ್ಕಳ ಶಿಕ್ಷಣಕ್ಕೆ ದಾರಿ ಇರುತ್ತೆ, ಸಮಾಜಕ್ಕೆ ಆಸೆಯ ಬೆಳಕಿರುತ್ತೆ. ಸೊ ಅಜೀಂ ಪ್ರೇಮ್ಜಿ ಅನ್ನೋ ಹೆಸರು ಇಂದಿನ ಭಾರತದಲ್ಲಿ ಮೌನವಾಗಿ ಕೆಲಸ ಮಾಡುವ ಮಹಾತ್ಮನ ಸಂಕೇತ. ತಮ್ಮ ಹೆಸರಿಗೆ ತಕ್ಕಂತೆ ಜಗತ್ತನ್ನ ಪ್ರೇಮಿಸುವ ಗುಣ ಅಜೀಂ ಪ್ರೇಮ್ಜಿ ಅವರದ್ದು. ಹಾಗಾಗಿನೇ ಅವರು ಸದಾ ಬಡವರ ಶಿಕ್ಷಣ, ಆರೋಗ್ಯದ ಕಾಳಜಿಯಿಂದ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡ್ತಾರೆ. ಕರ್ನಾಟಕದ ಜನ ಅಜೀಂ ಪ್ರೇಮ್ಜಿ ಅವರಿಗೆ ಸದಾ ಚಿರಋಣಿಯಾಗಿರ್ಬೇಕು, ಅವರ ಜೀವನ ಉಳ್ಳವರಿಗೆ ಪ್ರೇರಣೆ ಆಗ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.